ಸ್ವಲ್ಪ
ಇವನೇ 16 ವರ್ಷಕ್ಕೆ ಪ್ರಕರಣದಲ್ಲಿ ಎಲ್ಲವನ್ನೇ ಈಗ ಹೆಂಗಿದ್ದಾನೆ ಇವನೇ ಚಾಕು ಇವ್ನಿಗೆ ಬೀಸಿದ್ದು.
ಬರ್ರಿ ಈಗ ಸರ್.
ಈ ಕಡೆಯಿಂದ ಎಕ್ಸಿಟ್ ಆಗಿ
ಸರ್.
ಎಷ್ಟು ಅಕ್ಷಯ್ ಸ್ವಲ್ಪ ಮಾಡಕ್ಕೆ ಇವನ ಸಂಬಂಧಿಕರಿಗೆ ತಿಳಿಸಿದ್ರೆ ಸರ್, ಇಲ್ಲಿ ಮಾತಾಡಿ.
Sir, one minute. Phone पीछे लो जी. ಸರ್, ಸ್ವಲ್ಪ.
ಚೆನ್ನಾಗಿ ಟ್ರೀಟ್ಮೆಂಟ್ ಕೊಡಿಸಿ. Out of
sir, ಥೋಡಾ ಹಿಂದಾರಿ sir.
Sir, ಸ್ವಲ್ಪ ಸರ್, ಸ್ವಲ್ಪ ಈಗ ಬರ್ರಿ, ಈಗ ಬರ್ರಿ, ಹಿಂಗೆ ಬರ್ರಿ.
ಹಿಂದವರೆಲ್ಲ ಹಿಂದೆ ಹೋಗ್ತಾರೆ. ಈಗ ಹೇಗಿದೆ? ಒಳ್ಳೆಯ ಕೆಲಸ. ಜಗಜೀತ್ ಯಾವ ಕಡೆ ಹೋಗಿದ್ದ ಅವನು? ಜಗಜೀತ್ ಯಾವ ಕಡೆ ಹೋಗಿದ್ದ?
ಆ ಕಡೆ ಸೀದಾ ಹೋದ ಸರ್, ಸೀದಾ ಹೋದ.
ಅದನ್ನ ತೆಗೀರಿ.
ತೋರಿಸ್ತಾರ ಅದು.
ಎವಿಡೆನ್ಸ್ ಇದೆ ನೋಡಿ, ಅಲ್ಲಿ ಸ್ವಲ್ಪ ಟ್ಯಾಂಪರ್ ಮಾಡಕ್ಕೆ. ಬೆಳಗ್ಗೆ 3:30ಕ್ಕೆ ಸುಮಾರು ನಮ್ಮ ಗಾಂಧಿಗಂಜ್ ಲಿಮಿಟ್ಸ್ ಓಲ್ಡ್ ಆದರ್ಶ ಕಾಲೋನಿ ಒಂದು ಮನೆಗೆ ಬೆಳಗ್ಗೆ 3:30ಗೆ ಒಂದು ನಾಲ್ಕು ಕ್ರಿಮಿನಲ್ಸ್ ಮನೆ ಒಳಗಡೆ ನುಗ್ಗಿ ಆ ಮಹಿಳೆಯರಿಗೆ ಒಂದು ರೂಮಲ್ಲಿ ಕೂಡಿ ಹಾಕಿ ಏರ್ ಪಿಸ್ಟಲ್ ತೋರಿಸಿ ಒಂದು ರಾಬರಿ ಮಾಡಿರ್ತಾರೆ. ಸುಮಾರು 280 ಗ್ರಾಮ್ ಗೋಲ್ಡ್ ಹೋಗಿದೆ ಅಂತ ನಮಗೆ ಕಂಪ್ಲೇಂಟ್ ಬರುತ್ತೆ. ನಾವು ತಕ್ಷಣ ಸೀನ್ ಆಫ್ ಕ್ರೈಮ್ಗೆ ವಿಸಿಟ್ ಮಾಡಿ ಎವಿಡೆನ್ಸ್ ಕಲೆಕ್ಟ್ ಮಾಡಿದ್ದಾಗ ಅದರಲ್ಲಿ ಒಂದು ಮಹತ್ವದ ಎವಿಡೆನ್ಸ್ ನಮಗೆ ಸಿಕ್ಕಿದೆ. ಒಬ್ಬನ ಐಡೆಂಟಿಟಿ ನಮಗೆ ಗೊತ್ತಾಗಿದೆ. He is from Pune. ಹಡಪ್ಸರಿಂದ ಅಕ್ಷಯ್ ಅಂತ ಒಬ್ಬನಿದ್ದಾನೆ, ಅವನು ಇನ್ವಾಲ್ವ್ ಆಗಿದ್ದಾನೆ ಅಂತ ಮಾಹಿತಿ ಗೊತ್ತಿರ್ತದೆ. ತಕ್ಷಣ ನಮ್ಮ ಟೀಮ್ ಪುಣೆಗೆ ರೀಚ್ ಆಗಿ ಲೋಕಲ್ ಪೊಲೀಸರ ಹೆಲ್ಪ್ ಪಡೆದು ನಾವು ಆ ಆರೋಪಿಯನ್ನು ಅಲ್ಲೇ ದಸ್ತಗಿರಿ ಮಾಡ್ತೇವೆ 30ನೇ ತಾರೀಕು. ನಿನ್ನೆ ಕೋರ್ಟ್ಗೆ ಹಾಜರುಪಡಿಸಿದ್ದೇವೆ. ಆ ವ್ಯಕ್ತಿ ಕಡೆಯಿಂದ ಮಾಹಿತಿ ಪಡೆದಿದ್ದಾಗ, ಸ್ಟೇಟ್ಮೆಂಟ್ ಪಡೆದಿದ್ದಾಗ, ತನ್ನೊಟ್ಟಿಗೆ ಇನ್ನೂ ನಾಲ್ಕು ಜನರು ಯಾರ್ಯಾರು ಕ್ರೈಮ್ ಮಾಡಿದ್ದಾರೆ ಅವರ ಮಾಹಿತಿ ನಮಗೆ ತಿಳಿಸ್ತಾರೆ. ಆ ಮಾಹಿತಿ ಮೇರೆಗೆ ಇವತ್ತು ಬೆಳಗ್ಗೆ ಲೊಕೇಶನ್ ಹಾಕೊಂಡು ನಾವು ಹೋದಾಗ ಸುಮಾರು ಹೊನ್ನಿಕೆರೆ ಕ್ರಾಸ್ ಕಡೆ ಇಬ್ಬರು ಆರೋಪಿಗಳು ಅಲ್ಲೇ ಇದ್ದಾರೆ ಅಂತ ನಮಗೆ ಮಾಹಿತಿ ಬರ್ತದೆ. ನಮ್ಮ ಇನ್ಸ್ಪೆಕ್ಟರ್ ಇಬ್ಬರು ಕ್ರೈಮ್ ಸ್ಟಾಫ್ ಸಮೇತ ಇವತ್ತು ಹೋಗಿ ಆ ವ್ಯಕ್ತಿಯನ್ನು ವಶಕ್ಕೆ ಪಡೆಯಬೇಕಂತ ಪ್ರಯತ್ನ ಮಾಡಿದಾಗ ಆ ವ್ಯಕ್ತಿ ಚಾಕುನಿಂದ ನಮ್ಮ ಕ್ರೈಮ್ ಸ್ಟಾಫ್ ಮೇಲೆ ಒಬ್ಬರ ಮೇಲೆ ಹಲ್ಲೆ ಮಾಡಿರ್ತಾನೆ. ಚೆಸ್ಟ್ ಮೇಲೆ ಒಂದು ಡೀಪ್ ಗಾಯವಾಗಿರ್ತದೆ. ಸೊ ತಕ್ಷಣ ಎಚ್ಚೆತ್ತುಕೊಂಡಿದ್ದ ನಮ್ಮ ಇನ್ಸ್ಪೆಕ್ಟರ್ ಒಂದು ವಾರ್ನಿಂಗ್ ಕೊಟ್ಟು ಗಾಳಿಯಲ್ಲಿ ಒಂದ್ಸತಿ ಫೈರಿಂಗ್ ಮಾಡಿದ್ರು ಸಹ ಆ ವ್ಯಕ್ತಿ ಸರೆಂಡರ್ ಆಗದೆ ಮತ್ತೆ ದಾಳಿ ಮಾಡೋಕ್ಕೆ ಪ್ರಯತ್ನ ಮಾಡಿದಾಗ ಕಾಲಿನ ಮೇಲೆ ಫೈರ್ ಮಾಡಿ ನಮ್ಮ ಇನ್ಸ್ಪೆಕ್ಟರ್ ಆ ವ್ಯಕ್ತಿಯನ್ನ ವಶಕ್ಕೆ ಪಡೆದಿದ್ದಾರೆ. ವಶಕ್ಕೆ ಪಡೆದ ತಕ್ಷಣ ಆ ವ್ಯಕ್ತಿಯನ್ನು ಹಾಗೂ ನಮ್ಮ ಸಿಬ್ಬಂದಿಯನ್ನು ಬ್ರಿಮ್ಸ್ ಹಾಸ್ಪಿಟಲ್ ಕರ್ಕೊಂಡು ಬಂದು ಅಡ್ಮಿಟ್ ಮಾಡಿಸಿದ್ದಾರೆ. ಈ ರಾಬರಿ ಕಮಿಟ್ ಮಾಡಿದ ಗ್ಯಾಂಗ್ ಸಿಕ್ಕಲ್ಗೇರಿ ಗ್ಯಾಂಗ್ ಅಂತ ಬೀಡ್ ಡಿಸ್ಟ್ರಿಕ್ಟ್ ಆಫ್ ಮಹಾರಾಷ್ಟ್ರದಿಂದ ಬಂದಿದ್ದಾರೆ. ಪರ್ಲಿ ಸಿಟಿಯಿಂದ ಬಂದಿದ್ದಾರೆ. ಅವ್ರಿಗೆ ಈಗಾಗಲೇ ಒಂದು ಕ್ರಿಮಿನಲ್ ಹಿಸ್ಟರಿ ಇದೆ. ಸುಮಾರು 18 ಕೇಸ್ಗಳಲ್ಲಿ ಅವರ ಅಪರಾಧಿಗಳಾಗಿದ್ದಾರೆ. ಜೈಲಿಗೆ ಹೋಗಿ ಬಂದಿದ್ದಾರೆ. ಇತ್ತೀಚೆಗೆ ಜೈಲಿಂದ, ಮಹಾರಾಷ್ಟ್ರ ಜೈಲಿಂದ ಅವರು ಬಿಡುಗಡೆಯಾಗಿ ಉದಗಿರಲ್ಲಿ ಒಂದು ವೆಹಿಕಲನ್ನು ಕಳುವು ಮಾಡಿಕೊಂಡು ಅದೇ ಮಾರುತಿ ವ್ಯಾನಲ್ಲಿ ಇಲ್ಲಿಗೆ ನಮ್ಮ ಬೀದರ್ಗೆ ಬಂದು ಈ ರಾಬರಿ ಕಮಿಟ್ ಮಾಡಿರ್ತಾರೆ.
ಅಂದ್ರೆ ಅವ್ರ ಜೊತೆ ಇಲ್ಲಿ.